ಕರಾವಳಿಯ ತುಳುನಾಡು ಎಂದು ಕರೆಸಿಕೊಳ್ಳುವಂತಹ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆ ನಾಗಾರಾಧನೆ, ಭೂತಾರಾಧನೆಯ ನೆಲ. ಇಲ್ಲಿನ ಸಂಸ್ಕೃತಿ, ಆಚಾರ ವಿಚಾರ, ಆಹಾರ ಪದ್ಧತಿ ಎಲ್ಲವೂ ಭಿನ್ನ. ಅದರಂತೆ ಈ ತುಳುನಾಡಿನಲ್ಲಿ ಜೀವಂತ ಇರುವವರಿಗೆ ಮಾತ್ರವಲ್ಲದೆ ಪ್ರೇತಾತ್ಮಗಳಿಗೂ ಮದುವೆ ನಡೆಸುವ ಸಂಪ್ರದಾಯ ಹೊಂದಿದೆ. ಮದುವೆಯಾಗದೆ ಅಕಾಲಿಕವಾಗಿ ಮೃತಪಟ್ಟವರ ಪ್ರೇತಾತ್ಮಕ್ಕೆ ನಡೆಯುವಂತಹ ಮದುವೆ ಕಾರ್ಯಕ್ರಮ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯಲ್ಲಿ ನಡೆಯಿತು. ವೇಣೂರು ಬರ್ಕಾಜೆ ದುರ್ಗಪರಮೇಶ್ವರಿ ಮತ್ತು ನವಗುಳಿಗ ಕ್ಷೇತ್ರದಲ್ಲಿ ಧರ್ಮದರ್ಶಿ ರಮೇಶ್ ಅವರ ಪೌರೋಹಿತ್ಯದಲ್ಲಿ ನಡೆದಂತಹ ಪ್ರೇತಗಳ ಮದುವೆಗೆ ಸುಮಾರು ನೂರಕ್ಕೂ ಹೆಚ್ಚು ಮಂದಿ ಸಾಕ್ಷಿಗಳಾಗಿದ್ರು. ಮೂವತ್ತ ಐದು ವರ್ಷಗಳ ಹಿಂದೆ ಅಕಾಲಿಕವಾಗಿ ಮೃತಪಟ್ಟ ಎರಡು ಗಂಡು ಹಾಗೂ ಎರಡು ಹೆಣ್ಣು ಮಕ್ಕಳ ಪ್ರೇತಾತ್ಮಕ್ಕೆ ಮದುವೆಯನ್ನ ನೆರವೇರಿಸಲಾಯಿತು. ಸಾಮಾನ್ಯವಾಗಿ ಪ್ರೇತ ಮದುವೆ ತುಳುನಾಡಿನ ಆಟಿ ಅಂದ್ರೆ ಆಷಾಢ ಮಾಸದಲ್ಲಿ ನಡೆಯುತ್ತೆ. ಇಲ್ಲಿ ಬೆಳ್ತಂಗಡಿ ತಾಲೂಕಿನ ಕೊಕ್ಕಡ ಗ್ರಾಮದ ಶಾರದಾ ಎಂಬ ವಧು ಹಾಗೂ ಕಾಸರಗೋಡಿನ ಧರ್ಮತಡ್ಕದ ಶೇಷ ಎಂಬ ವರನ ಕುಟುಂಬದ ನಡುವೆ ಮದುವೆ ನಡೆದ್ರೆ, ಇನ್ನೊಂದು ಬೆಳ್ತಂಗಡಿ ತಾಲೂಕಿನ ಶೇಖರ, ಕಾಸರಗೋಡಿನ ಲಕ್ಷ್ಮಿ ಎಂಬ ವಧುವಿನ ಕುಟುಂಬದ ನಡುವೆ ನಡೆಯಿತು. ಬೆಳ್ಳಿಯ ತಗಡಿನ ಮೂಲಕ ವರ ಹಾಗೂ ವಧುವಿನ ಮೂರ್ತಿ ತಯಾರಿಸಿ ಆ ಮೂರ್ತಿಗೆ ಧಾರೆ ಎರೆಯಲಾಯಿತು.
ಒತ್ತಡಲ ಪತ್ತಿ ಮಿನ್ನಲ್ಲ ಇತ್ತು ಮಿನ್ನಲ್ಲ ದನವು ಚಂದಲ್ಲ ಸಗವು ಚಂದಲ್ಲ ಪಚ್ಚ ಪೆವಾಲೆಲ್ಲ ಪದ್ನಾಜಿ ಬರಿತ ಆಂಜು ಕೊಂಚಡಲ ಶೇಖರ ಬನ್ಪಿ ಆಣಾಗಿಲ್ಲ ಲಕ್ಷ್ಮಿ ಅನ್ಪಿ ಪೊನ್ನಾಗಿಲ್ಲ ದಾರದಂಗ ಬೆನ್ಪರು ಶೇಖರ ಅನ್ಪಿ ಶಾರದವನ್ಪಿ ಪೊನ್ನಾಗು ಕರಿಯವನಿ ಕಟ್ಟದ ಅನ್ಪರು ಚಂದಲ್ಲ ಸಕುರ್ ಚಂದಲ್ಲ ಕೊತ್ತಪ್ಪೆ ಬಾಲೆಲ್ಲ ಪದ್ನಾಜಿ ಬರಿತ ಆಂಜು ಕೊಂಜಡಲ ಶೇಖರ ಅನ್ಪಿ ಆಣಾಗಿಲ್ಲ ಲಕ್ಷ್ಮಿ ಅನ್ಪಿ ಪೊನ್ನಾಗಿಲ್ಲ ತೂತಮಾಲೆ ಪಾಡಿ ಅನ್ಪರು.
ಬರೋಡ್ದ ಬಿನ್ನೆರ್ಲ ಗ್ರಾಮ ಸಮತ್ತೆರ್ಲ ಪತ್ತಿ ಬಿನ್ನೆರ್ಲ ಇತ್ತಿ ಬಿನ್ನೆರ್ಲ ತಲವ ಚಂದೆಲ್ಲ ಸತು ಚಂದೆಲ್ಲ ಪತ್ತಪ್ಪ ಬಾಲೆಲ್ಲ ಪದ್ನಾಜಿ ಬರಿತ ಆಂಜೇವು ಪಂಜಾಡಲ ಲಕ್ಷ್ಮಿ ಲಕ್ಷ್ಮಿ ಅಂಜನ ಪೊಣ್ಣಾಗ ಕರಿಯವನಿ ಕಟ್ಟುವೆನ್ಬರೇ.
ಪ್ರೇತ ಮದುವೆ ಅಂದ್ರೆ ಇದು ಕಾಟಾಚಾರದ ಮದುವೆಯಲ್ಲ. ಜೀವಂತ ಇರುವವರ ಮದುವೆ ಹೇಗೆ ನಡೆಯುತ್ತೋ ಅದೇ ರೀತಿ ಪ್ರೇತಗಳ ಮದುವೆಯೂ ನಡೆಯುತ್ತೆ. ಇಲ್ಲಿ ಹೆಣ್ಣು ಗಂಡು ನೋಡುವ ಶಾಸ್ತ್ರದಿಂದ ಹಿಡಿದು ನಿಶ್ಚಿತಾರ್ಥ ಮದುವೆ ದಿನ ವರನ ಮನೆಗೆ ದಿಬ್ಬನ ಬರುವಂತದ್ದು, ಹೆಣ್ಣಿಗೆ ಸೀರೆ, ರವಕೆ, ಕರಿಮಣಿ, ಕಾಲುಂಗುರ, ಬಳೆ, ಗಂಡಿಗೆ ಪಂಚೆ, ಶರ್ಟ್ ಅನ್ನು ಸಿದ್ಧಪಡಿಸಿ ಶಾಸ್ತ್ರಬದ್ಧವಾಗಿಯೇ ಮದುವೆಯಾಗ್ತದೆ. ದಾರೆಯ ಬಳಿಕ ಸೇರಿದವರಿಗೆ ಮದುವೆ ಊಟವನ್ನ ಬಡಿಸಲಾಗ್ತದೆ. ಮದುವೆಯಾಗದೆ ಮೃತಪಟ್ಟರೆ ಅವರಿಗೆ ಸದ್ಗತಿ ಇಲ್ಲ ಎಂಬುದು ತುಳುವರ ಬಲವಾದ ನಂಬಿಕೆ. ಹೀಗಾಗಿ ಮದುವೆಯಾಗದೆ ಅಕಾಲಿಕವಾಗಿ ಸತ್ತವರಿಗೆ ಪ್ರಾಯ ಪ್ರಬುದ್ಧವಾಗುವಾಗ ಹೊತ್ತಿಗೆ ಮದುವೆ ಮಾಡುವ ಸಂಪ್ರದಾಯ ಈ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಒಟ್ಟಿನಲ್ಲಿ ಪ್ರೇತ ಮದುವೆ ಮಾಡಿದ ಬಳಿಕ ಕುಟುಂಬದಲ್ಲಿ ನೆಮ್ಮದಿ ಕಂಡುಕೊಂಡವರು ಸಾಕಷ್ಟು ಜನ ನಮ್ಮ ಮುಂದೆ ಇರೋದ್ರಿಂದ ಇಂದಿಗೂ ಈ ನಂಬಿಕೆ ಜೀವಂತ ಉಳಿದಿದೆ ಎಂಬುದು ಸತ್ಯ.
ನಮ್ಮನ್ನು ಕಳೆದು ಹೋದಂಥ ಪ್ರೇತಗಳಿಗೆ ಮೋಕ್ಷ ಕೊಡುವ ದೃಷ್ಟಿಯಿಂದ ವಿಶೇಷವಾಗಿ ಅವರಿಗೆ ಒಂದು ಶುಭ ಕಾರ್ಯ. ಆದರೆ ಹೇಗೆ ಮಾಡುವುದಂತೇಳಿ ನಾವು ಚಿಂತನೆ ಮಾಡಿದಾಗ, ವರ್ಷದಲ್ಲಿ ಬರುವಂತಹ ಆಟಿ ಆಟಿ ತಿಂಗಳು ಅಂತ ಹೇಳ್ತಾರೆ ತುಳುವಿನಲ್ಲಿ, ತುಳುನಾಡಿನಲ್ಲಿ ಆಟಿ ತಿಂಗಳಿನಲ್ಲಿ ಅದಕ್ಕೆ ನಾವು ಹೇಗೆ ಶುಭ ಕಾರ್ಯ ಮದುವೆ ಆಗ್ತೀವಿ ಅದೇ ರೀತಿ ನಿನ್ನೆಯ ದಿವಸ ಮದರಂಗಿ ಶಾಸ್ತ್ರವನ್ನು ನಮ್ಮ ನಮ್ಮ ಮನೆಯಲ್ಲಿ ಮಾಡಿ, ಗಂಡು ಮತ್ತು ಹೆಣ್ಣು ಮನೆಯಲ್ಲಿ ಎರಡು ಮನೆಯಲ್ಲಿ ಮಾಡಿ, ಮರುದಿವಸ ಬೆಳಿಗ್ಗೆ ದಿಬ್ಬಣ ಮನೆಯಿಂದ ಹೊರಟು ನವಲಿಗ ಸನ್ನಿಧಾನದಲ್ಲಿ ಅದಕ್ಕೆ ಅವರನ್ನು ಈ ಚಪ್ಪರಕ್ಕೆ ಆ ಪ್ರೇತಗಳನ್ನು ಒಟ್ಟಿಗೆ ಮತ್ತು ನಮ್ಮನ್ನು ಒಟ್ಟಿಗೆಲ್ಲ ಸೇರಿಸಿಕೊಂಡು ಆಹ್ವಾನಿಸಿ, ಹಾಗೆಯೇ ವಿಶೇಷವಾಗಿ ಧರ್ಮದರ್ಶಿಗಳ ಮುಖಾಂತರ ಶಾಸ್ತ್ರೋತ್ಸವಾಗಿ ಹೋಮ ಹವನ ಮಾಡಿ ಅದಕ್ಕೆ ವಿಶೇಷವಾಗಿ ಆ ಪ್ರೇತಗಳಿಗೆ ಸದ್ಗತಿ ಕೊಟ್ಟು ಶುಭ ಕಾರ್ಯ ಮದುವೆ ವಿಚಾರವನ್ನು ವಿಶೇಷ ಮಾಡಿದ್ದೇವೆ.
ಎಂಕಲೆಗ್ ಆರೋಗ್ಯಗ್ ಬರ್ಪುನ ದೋಷಗಳು ಮಾತ ನೆಟ್ಟ್ ಎಂಕ್ಲೆಗ್ ಈ ಕೂಲೆತ್ತ ಬಾದೊಡು ತೋಜಿದ್ ಬರ್ಪುಂಡು. ತೋಜಿದ್ ಪಂಡ ಈ ಮೈಟ್ ಬರ್ಪುನ ಇಂಚಿತ್ತಿನ ಕೆಲವು ಜೋಕ್ಲೆಗ್ ಸಮಸ್ಯೆ, ಎಲ್ಲೆಲ್ಯ ಜೋಕ್ಲೆಗ್ ಆ ಸಮಸ್ಯೆಗೋಸ್ಕರ ಬೋಡಾದ್ ಮುಲ್ಪ ನವಗುಲಿಗ ಕ್ಷೇತ್ರಗ್ ಬತ್ತುದು ಎಂಕುಲು ಭಟ್ಟೆಡ ಕೇಂಡ ಕೇಂದಾದಿಪ್ಪುನಗ ಅಕ್ಲು ಆರ್ ಪಂಡೆರ್ ಈ ಸಮಸ್ಯೆಗ್ ಪರಿಹಾರ ತಿಕ್ಕೊಡುಂದಾಂಡ ಆ ಕುಲೆತ್ತ ಬಾಧೆಗ್ ನಿಕುಲು ಐಕೆ ಬೋಡಿತ್ತಿನ ವ್ಯವಸ್ಥೆನ್ ಮಲ್ಪೊಡು ಪಂಡದು. ಅಪಗ ಎಂಕುಲು ದಾಯ್ತ ಮಲ್ಪೊಡು ಕೇಂಡ ಎಂಕುಲು ಕೇಂಡ ಕೇನ್ನಾಕ ಅಕುಲು ಪಂಡೆರ್ ಇಂಚ ಆರು ಪಂಡೆರ್ ಇಂಚ ಗೊತ್ತುಂಡ ನಿಕ್ಲು ಐಕೆ ಮದಿಮೆ ಮಲ್ಪೊಡು ಒಂಜಿ ಇಂಚಿತ್ತಿನ ಒಂಜಿ ದಿನಕ್ಕು ಆಟಿ ತಿಂಗೊಳ್ಡು ನಿಕುಲು ಮಲ್ಪೊಡು ಮಲ್ತುಂಡ ಐಕ್ ಶ್ರಮ ತಿಕ್ಕುಂಡು ಪನ್ಪುನ ಒಂಜಿ ವಿಚಾರನ ಆರು ಪಂಡೇರು. ಐಕ್ ಬೋಡಿತ್ತಿನ ಹತ್ರ ಐಕ್ ಬೋಡಿತ್ತಿನ ಎಂಚಿನ ಎಂಕಲ್ನ ಜೀವಮಾನ ಎಂಚಿನ ಜೀವನೋಡು ಇಪ್ಪುನಾಗ ಎಂಚ ಎಂಕುಲು ಮದಿಮೆ ಮಲ್ಪುನ ಅವೇ ರೀತಿ ಎಂಕುಲು ಮದಿಮೆಗೆ ನಿಘಂಟು ಮಲ್ತುದು ಇನಿತ ದಿನಟ್ಟು ನಾಲ್ ರಡ್ಡು ಜೊತೆ ಮದಿಮೆನ ಎಂಕುಲು ಪ್ರೇತ ನೆಕ್ಲೆಗ್ ಎಂಕುಲು ಇನಿ ರಡ್ಡು ರಡ್ಡು ಜನ ರಡ್ಡು ಜೊತೆ ಮದಿಮೆ ಎಂಕುಲು ಮಲ್ತ ಇನಿ. ಪಂಡ ಎಂಕುಲು ಇತ್ತೆ ಎದುಕೊಂಡ ಇಂಚ ಪಂಡ ಫಸ್ಟ್ಗೆ ಎಂಕಲೆಗ್ ಆಣೆ ಇಲ್ಲಡೆ ಪಾರುಂಡು, ಆಣೆ ಇಲ್ಲಡೆ ಪೋದು ಆಣ ಆವೋ ಇಜ್ಜಂದು ಪಂಡ ತೂವರುಂಡು, ಪೊಣ್ಣ ಇಲ್ಲಡೆ ಪಾರುಂಡು, ಪೊಣ್ಣ ಇಲ್ಲಲ್ದ ಅಲ್ಪದ ವ್ಯವಸ್ಥೆ ಇಂಚ ಉಂಡು ಪಂಡ ತೂವರುಂಡು. ಆ ತೂದು ಬೊಕ್ಕ ಲಾಸ್ಟಿಗೆ ಎಂಕಲೆಗ್ ನಿಶ್ಚಯದ ಕ್ರಮ ಉಂಡು. ಪೊಣ್ಣನ ಇಲ್ಲಲ್ ಪೊಣ್ಣಗ್ ಮಾತ್ರ, ಆಣಗಿಜ್ಜಿ. ಪೊಣ್ಣನಾಗ ನಿಶ್ಚಯ ಗಂಡ ಅಕ್ಲು ಒಂಜಿ ಪತ್ತ ಐವ ಜನ ಬರ್ಪೇರು ಎಂಕಲ್ನ ಇಲ್ಲಡೆ. ಎಂಕಲ್ಲ ಒಂಜಿ ಇಂಚಿತ್ತಿನ ದಿನ ಪಂಡದು ಎಂಕುಲು ನಿಘಂಟು ಮಲ್ತಿಪ್ಪ. ಆ ನಿಘಂಟು ದಾನಿ ಎಂಕುಲು ನಿಶ್ಚಯ ಮಲ್ತದು ಪೊಣ್ಣನು ನಿಶ್ಚಯ ಮಲ್ತು ಎಂಕುಲು ಕೊರ್ಪು ಕೊರಿ ಕೊರ್ದಾದ್ ಆನಿಯೇ ಲಗ್ನದ ಪಟ್ಟಿ ಮತ್ತು ಪಗಾರುಂಡು. ಆ ಪ ಲಗ್ನದ ಪಟ್ಟಿ ಪಗಾರ್ದು ಇಂಚಿತ್ತಿನ ದಿನ ತಾನಿಂದು ಪಂಡದು ಒಂಜಿ ಈತು ತಾರೀಕಿಗೆ ಇಂಚಿತ್ತಿನ ದಿನ ಅಂದ್ ಪಂಡದು ನಿಘಂಟು ಮಲ್ತದು ಎಂಕುಲು ಆನಿದ ದಿನಟ್ಟು ಮದಿಮೆದ ಕೆಲಸನ ಎಂಕುಲು ಮಲ್ಪು. ಆನಿ ದಾರೆ ಮೈಪುನ ಬೊಕ್ಕ ಪೂತಮಾಲೆ ಪಾಡುನ ಬೊಕ್ಕ ಕರಿಮಣಿ ಕಟ್ಟುನ ಇಂಚಿತ್ತಿನ ಕ್ರಮನ ಎಂಕುಲು ಪದ್ಧತಿಡ್ ಎಂಕುಲು ನೈಟ್ ಉಂಡು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.